जो है बहुत अच्छा है, गरीबों को मदद होती है, गरीब लोग जा नहीं सकते है नहीं। हमारे सदर सभा की जानिब से हमारे कारपोरेटर साहब जो है बड़ी मेहनत के साथ एक कैंप लेकर आए। के साथ कांटेक्ट हो को है सर। हाँ, जमात भी इन्वॉल्व है, नहीं बोल नहीं, अच्छा काम है।
जमात में
हाँ है, हमारा सेक्रेटरी साहब है, मुतवल्ली साहब है, हमारा अराकीन है, सबके राय मशवरे के साथ ही ये कैंप बना है।
ಸರ್, ಈ ಕಾರ್ಯಕ್ರಮ ಬಗ್ಗೆ ಏನಿದೆ ಅಂತ ಹೇಳಿ ಸ್ವಲ್ಪ ಡಿಟೇಲ್ ಆಗಿ ಹೇಳ್ತೀರಾ ಸರ್?
ಇದು ಕಾರ್ಯಕ್ರಮ ನೀವು ಇಲ್ಲಿ ನೋಡಿದಂತ ಉಚಿತ ಕಣ್ಣಿನ ಶಿಬಿರ. ಇದು ಶಿಬಿರಲ್ಲಿ ಏನು ಜನರಿಗೆ ಆ, ಪರಿ ಏನು ಬರುತ್ತಾ, ಫ್ರೀ ಚೆಕಪ್ ಮಾಡ್ತಾರ. ಆ ನಂತರ ಏನು ಜನರಿಗೆ ಪರಿಯನ್ನು ಕಣ್ಣಲ್ಲಿ ಪರಿಯನ್ನು ಬರುತ್ತಾ, ಆ ಕಣಿ ಆ ಪರಿ ಆಪರೇಷನ್ ಅನ್ನು ಮಾಡುತ್ತೇವೆ.
ಇಡೀ ಎಪ್ಪತ್ತೊಂದು ವಾರ್ಡ್ನ್ಯಾಗ ಏನ್ ನಮ್ ಜನ ಇದ್ದಾರ, ನಮ್ ಹುಬ್ಳಿ ನಾವು ಪರಿಚಯಸ್ಥರು ಇದ್ದೀವಿ. ನಾನು ಒಂದು lorry owner association state president ಇದ್ದೀನಿ, ನಮ್ಮ ಉತ್ತರ ಕರ್ನಾಟಕ ಲಾರಿ ಓನರ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಇದ್ದೀನಿ. ಅದರ ಪ್ರಕಾರ ಎಲ್ಲರೂ ನಾವು ನಮ್ಗೆ ಬೆಂಬಲ ಇದೆ. ಬೆಳೀಲಿ, ಒಳ್ಳೆ ಕೆಲಸ ಮಾಡ್ಲಿ, ಬೆಳ್ಕೊಂತ ಹೋಗ್ಲಿ, ತಪ್ಪೇನಿದೆ? ನಾವ್ ಏನ್ ಕೆಲಸ ಮಾಡ್ತೀವಿ, ನಾವ್ ಏನ್ ಆ, ಪ- ಇಲ್ಲಿ ವರ್ಕ್ ಮಾಡ್ತಾ ಇದೀವಿ, ಅದರ ಪ್ರಕಾರ ಫಲ ಸಿಗ್ತೇ ಸಿಕ್ಕೇ ಸಿಗ್ತದ. ಒಳ್ಳೆ ಕೆಲಸ ಮಾಡ್ಕೊಂತ ಹೋಗ್ಲಿ, ಒಳ್ಳೇದಾಗ್ತದ. ಏನ್ ಅವ್ರ ಮನಸ್ನಾಗ ಇದೆ ಅದ್ ಮಾಡ್ಲಿ, ನಾವು ಸಪೋರ್ಟ್ ಮಾಡ್ತೀವಿ, ಒಳ್ಳೆ ಕೆಲ್ಸಕ್ಕೆ ಸಪೋರ್ಟ್ ಮಾಡ್ತೀವಿ.
ಒಳ್ಳೆ ಕೆಲಸ ಮಾಡ್ತಾ ಇರೋದು ನಿಮ್ಗೆ ಹೇಗೆ ಅನಿಸ್ತಾ ಇದೆ?
ನಮ್ಗೆ ಖುಷಿ ಆಗ್ತಾ ಇದೆ ಅಂತೇಳಿ ನಾ ಇಲ್ಲಿ ಮಟ್ಟ ಬಂದೀನಿ.
ದುರ್ಮಾಂಸ ಬೆಳ್ದೈತಂತ್ರಿ ಅದು. ಅದು ಆಪರೇಷನ್ ಮಾಡಿಸ್ಕೊ ಅಂತ ಹೇಳ್ಯಾರ.
ಹಾ, ಆಪರೇಷನ್ ಮಾಡ್ಕೊಂತ ಈಗ ಬಂದಿದ್ದಕ್ಕೆ ನಿಮ್ಗೆ ಏನ್ ಅನುಕೂಲ ಆತೇನಿಲ್ಲ?
ಅನುಕೂಲ ಆಗೇತಿ.
ಹೆಂಗ ಅನ್ಸ ಮತ್ತ್ ಈ ತರ ಆಗ್ಬೇಕ.
ಇನ್ನ ಆಗ್ಬೇಕ್ರಿ ಬಾಳ ಜನಕ್ಕ.
ಬಹಳ ಜನ.
हमना जरा आया पर्दा वहाँ चेक कर लो, यहाँ नहीं आता तुम ना करना। अंकी दर्द हो मेरी चट मंदिर दिसी तनी वहाँ तुम मेरा वहाँ चेक कर लो, यहाँ नहीं आता क्या?
यहाँ खाली फ्री में आता, तुम आता चेकअप कर, क्या पैसे वैसे लेगा माँ?
नहीं, मैं नहीं लिया, क्या भी नहीं लिया।
ಕಾಣಿಸಿಲ್ಲ, ಮಾಡಕ್ಕೆ ಬರೋದು ಆಪ್ರೇಷನ್, ಚಶ್ಮಾ ತಗೋಬ್ರಿ ಅಂತ ಹೇಳಿ.
ಈ ಚಶ್ಮಾ ಅವ್ರ ನಂಬರ್ ಬರ್ದ್ ಕೊಟ್ರಿ?
ಕೊಟ್ಟಾರ, ಅಲ್ಲಿ ಐತಿ.
ಹ್ಮ್, ಕೊಟ್ಟಾರ್ರಿ. ಏನ್ ಚಾರ್ಜ್ ಏನಾರ ತಗೊಂಡ್ರೇನ್ರಿ? ದುಡ್ಡು ಗಿಡ್ಡು?
ಇಲ್ಲ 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 ತಗೊಳ್ಳಿ.
ಉಚಿತವಾಗಿ ಎಲ್ಲ ಇದು ಮಾಡವಂತ ಪರಿಹಾರ.
ಹಾಂ ಹಾಂ.
क्या नहीं, वो पर्दा आया डालने को ये करो, वहाँ जाको तो बहुत मन्नाड़ का शुक्रिया अदा करते।
ಹೊನ್ನಳ್ಳಿಗ क्या ಹೊನ್ಯಾಳ್ಗ?
मन्नाड़ा मरसाला से नहीं।
हाँ, तो जब्बर खान होन्नಳ್ಳಿ ಹೊನ್ಯಾಳ, नजीर होन्याल वाला।
ए नहीं, नजीर नजीर का मन्नाड़ा।
तो कारपोरेटर की तरफ से ये तुम्हारा बुलाया गया क्या जमात की तरफ से बुलाया गया?
कारपोरेट तरफ से।
कारपोरेटर उनके तरफ।
कारपोरेटर की तरफ से। सही हो।
जी जी, मैं भी चेकअप करा हूँ, मैं यहाँ के खादिम हूँ।
हाँ,
तो तो डॉक्टर ने मैं पूछा उनको, मेरे आंख में जो है पानी जा रहा है, इसमें क्या तकलीफ है?
क्या क्या बोला बताया डॉक्टर ने?
तो बोले पंद्रह दिन तक ये दवा इस्तेमाल करो, अगर फिर भी नहीं हुआ तो फिर आके वहाँ पे चेकअप करवाओ, तो आपकी आंखों के बारे में क्या भी वैसा ये रहा तो मालूम होता बोले।
तो ये हॉस्पिटल और जो कारपोरेटर जो काम करवा रहे हैं, ये आपको कैसा लगता है?
हाँ,
क्या सही लगता है? क्या?
तो सही है, वो हम ना बुला रहे हैं जो मतलब यहाँ तकलीफ मालूम हो रही तो अभी दवा वगैरह डालने से कम नहीं हुआ तो फिर हॉस्पिटल जाना पड़ेगा। तो पूरा वहां तक जाने तक भी हम ना जो है फीस वगैरह का इसमें ये होता है ना, तो उसमें कमी बेशी होती है, मालूमात होती है हमारे आंखों में ये तकलीफ है, ये नहीं है क्या जैसा, इसके लिए हम लोग यहाँ पे आके चेकअप करवाना पड़ेगा।
ಮಾಡ್ತದ. ಇದು M M Joshi, doctor M M Joshi ಅವರು ಇದರಿಂದ ಮಾಡ್ತಾ ಇದ್ದಾರೆ ಹಾಸ್ಪಿಟಲ್ ನಲ್ಲಿ.
ಅವ್ರೊಂದು ಏನ್ ಕ್ಯಾಂಪ್ ಇದ್ ಮಾಡಿದಾರಾ ಇಲ್ಲ ನೀವೇ ಹೋಗಿ ಕ್ಯಾಶ್ ಅವ್ರ ಕಡೆ ಇದ್ ಮಾಡ್ಕೊಂಡು ರಿಕ್ವೆಸ್ಟ್ ಮಾಡಿ ಕರ್ಸಾಕ?
ಇಲ್ಲ, ನಾವು ಹೋಗಿ ಅಪ್ರೋಚ್ ಆಗಿದ್ವಿ. ನಾವು ಹಾಗೂ ನಮ್ಮ ಟೀಮ್ ಎಲ್ಲ AIMIM ಟೀಮ್ ಹೋಗಿ ಅವ್ರಿಗೆ ಅಪ್ರೋಚ್ ಆಗಿ ಅವ್ರಿಗೆ ಹೇಳಿದ್ವಿ, ಹಿಂಗ ಹಿಂಗ ಸ್ಲಮ್ ಏರಿಯಾ ಇದೆ, ಬಹಳ ಬಡ ಜನ ಜನ ಇದ್ದಾರೆ, ಇಲ್ಲೇ ಒಂದ್ ಕ್ಯಾಂಪ್ ಮಾಡೋಣ ಸರ್ ಅಂತ ಹೇಳಿ. ತಕ್ಷಣ ಅವರು ಹೆಸರು ಕೇಳಿ ಆಯ್ತು ಮಾಡುನು, ಇಲ್ಲೇ ನೀವು ಯಾವ ಡೇಟ್ ಕೊಡ್ತೀರಿ ಕೊಡ್ರಿ ಅಂತ ಹೇಳಿ ಡೇಟ್ ಸೆಟ್ ಮಾಡಿ ಇವತ್ತು ರವಿವಾರ ದಿವಸ ಹದಿನೆಂಟನೇ ತಾರೀಕು ಎಂಟನೇ ತಿಂಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾವು ಡೇಟ್ ಸೆಟ್ ಮಾಡಿ ಕ್ಯಾಂಪ್ ಅನ್ನು ಯಶಸ್ವಿ ಮಾಡೋ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಈಗ ಎಷ್ಟು ವೈದ್ಯಕೀಯರು ಬಂದಾರೆ?
ಏ ನಾ ಆರ್ ಆರ್ ಮಂದಿ ಬಂದಿದ್ದಾರೆ.
ಆರು ಮಂದಿ ಸರ್.
ಹ.
ಆರು ಮಂದಿ ಜನ ಎಷ್ಟು ಬರ್ತಾ ಇದ್ದಾರೆ?
ಈಗ ಸುಮಾರು ಒಂದು ಐದ್ನೂರ ಮೇಲೆ ಈಗ ಒ ಪಿ ಡಿ ಆಗಿದ್ದಿದೆ, ಇನ್ನು ಜನ ಬರ್ತಾ ಇದ್ದಾರೆ ನೋಡ್ಬೇಕು.
ಏನೀಗ ಅವರು ಮುಂದೆ ಹೋಗಿದ ತಕ್ಷಣ ಈಗ ಉಚಿತ ಅಂತೇಳಿ ಅವರು ಶಸ್ತ್ರ ತಪಾಸಣೆ ಉಚಿತ ಅಂತ ಇದ್ ಮಾಡ್ತಾ ಇದ್ದಾರೆ. ಅದಾದ್ಮೇಲೆ ಅವ್ರು ಆಪರೇಷನ್ ಅಂತ ಹೇಳಿ ದುಡ್ಡು ಕೇಳ್ತಾರೆ. ಅದನ್ನ ನೀವು ಏನು ಬೆಂಬಲ ಕೊಡ್ತೀರಾ? ಏನೋ ಲೆಟರ್ ಗಿಟರ್ ಇದ್ ಮಾಡಿ ಅಂದ್ರೆ ಅವ್ರ ಆಪರೇಷನ್
ಈ ಕ್ಯಾಂಪ್ ನಲ್ಲಿ ಬರೇ ಪರಿ ಏನ್ ಬರುತ್ತಲ್ಲ ಅದು ಉಚಿತ ಆಗ್ತದೆ.
ಅಂದ್ರೆ ಪರಿಗೆ ಅಷ್ಟೇ,
ಹೌದು,
ಬೇರೆದಕ್ಕೆ ಯಾವ್ದಕ್ಕೂ
ಪರಿ ಏನ್ ಬಂದು ಆಪರೇಷನ್ ಇದು ಇರ್ತದೆ ಅಂದ್ರೆ ಓಲ್ಡ್ ಏಜ್ ಜನರಿಗೆ ಅದು ಈ ಕ್ಯಾಂಪ್ ನಲ್ಲಿ ಅದು ಫ್ರೀ ಆಗುತ್ತೆ.
ಹೌದು ಸರ್. ನಮ್ಮ ಹಾಸ್ಪಿಟಲ್ ಒಂದು ಪರಿಚಯ ಕೊಡಿ.
ನಾವು ಮುಖ್ಯತಃ ಎಂ ಎಂ ಜೋಶಿ ಆಸ್ಪತ್ರೆ ನೇತ್ರ ವಿಜ್ಞಾನ ಸಂಸ್ಥೆ ಹುಬ್ಬಳ್ಳಿಯಿಂದ ಬಂದಿದ್ದೇವೆ. ಇವತ್ತು ನಾವು ಇಲ್ಲಿ ಸಾರ್ವಜನಿಕ I screening program ಅನ್ನು ಹಮ್ಮಿಕೊಂಡಿದ್ದ ಹಮ್ಮಿಕೊಳ್ಳಲಾಗಿದೆ. ಅದರಲ್ಲಿ ನಾವು ಮುಖ್ಯವಾಗಿ ಕ್ಯಾಟ್ರಾಕ್ಟ್ ಸ್ಕ್ರೀನಿಂಗ್ ಮಾಡ್ತೀವಿ. ಕಾಂಪ್ರಿಹೆನ್ಸಿವ್ ಸ್ಕ್ರೀನಿಂಗ್ ಅಂದ್ರೆ ಸ್ಪೆಕ್ಟಿಕಲ್ ಪ್ರಿಸ್ಕ್ರಿಪ್ಷನ್ ಬೇಕಿದ್ರೆ ಅಥವಾ ಆಮೇಲೆ ದುರ್ಮಾಂಸ ಬೇಕು, ಅದ್ರ ಅದ್ರ ಬಗ್ಗೆ ಮಾಹಿತಿ ಅಥವಾ ಅದ್ರ ಅದರದೊಂದು ಆಪರೇಷನ್ ಬಗ್ಗೆ ಮಾಹಿತಿ ಬೇಕಿತ್ತಂದ್ರೆ ನಾವು ಅದನ್ನ ಹೇಳ್ತೀವಿ. ಮತ್ತೆ ಅದಕ್ಕೆ ರೆಫರ್ ಮಾಡ್ಬೇಕಂದ್ರೆ ನಾವು ಇಲ್ಲಿಂದ ರೆಫರ್ ಮಾಡ್ತೀವಿ. ಇಲ್ಲಿ ಮುಖ್ಯತಃ ನಾವು ಕ್ಯಾಟ್ರಾಕ್ಟ್ ಸ್ಕ್ರೀನಿಂಗ್ ಮಾಡ್ತಾ ಇರೋದು. ಇದರಲ್ಲಿ ಯಾರಿಗೆ ದುಡ್ಡು ಕೊಟ್ಟು ಮಾಡ್ಕೊಳ್ಳಿಕ್ ಆಗಲ್ಲ ಅವರಿಗೆ ನಾವು ಕ್ಯಾಂಪ್ ಮುಖಾಂತರ ಫ್ರೀಯಾಗಿ ಸರ್ಜರಿ ಮಾಡಿಕೊಡ್ತೀವಿ. ಹೀಗಾಗಿ ಯಾರಿಗೆ ಎಲಿಜಿಬಲ್ ಇದ್ದಾರೆ ಅವ್ರನ್ನ ಸೆಲೆಕ್ಟ್ ಮಾಡಿ ಅವ್ರನ್ನ ನಮ್ಮ ಹಾಸ್ಪಿಟಲ್ ಕರ್ಕೊಂಡು ಅಲ್ಲಿ ನಾವು ಕ್ಯಾಟ್ರಾಕ್ಟ್ ಸರ್ಜರಿ ಮಾಡ್ತೀವಿ. ಮಿಕ್ಕಿದ ಮಾಹಿತಿ ಬೇಕಿತ್ತಂದ್ರೆ ಅಲ್ಲಿ ನಮ್ಗೆ ಹೊರಗಡೆ ಒಬ್ರು ಕೋಆರ್ಡಿನೇಟರ್ ಇದ್ದಾರೆ, ಅವ್ರ ಹತ್ರ ಮಾತಾಡ್ಬೋದು. ಮತ್ತೆ ನಿಮ್ಗೆ ಏನಾದ್ರು ಕೇಳ್ಬೋದು ಕೇಳ್ಬೋದು.
ಸರ್, ಈಗ ಕ್ಯಾಟ್ರಾಕ್ಟ್ ಅಂದ್ರೂ ನೀವು ಫ್ರೀ ಆಗಿ ಇದು ಮಾಡ್ತೀವಿ. ಇದು ದುರ್ಮಾಂಸ ಇದು ಮಾಂಸ ಬಂದಿರುತ್ತೆ, ಅದಕ್ಕೇನು ಫೆಸಿಲಿಟಿ ಏನು ಕಾರ್ಡ್ ಗೀಡ್ ಏನು ಇದು ಮಾಡ್ತೀರಾ?
ಇದೆ ಸರ್, ಯಶಸ್ವಿನಿ ಕಾರ್ಡ್ ಇದ್ರೆ ಅದು ಲಾಗು ಆಗುತ್ತೆ. ಆಮೇಲೆ ಕೆಲವೊಂದು ಇನ್ಶೂರೆನ್ಸ್ ಸ್ಕೀಮ್ಸ್ ಇರ್ತವೆ, ಅದನ್ನ ಅಲ್ಲೇ ಮೇನ್ ಹಾಸ್ಪಿಟಲ್ ಬಂದು ಎನ್ಕ್ವೈರಿ ಮಾಡ್ಕೊಂಡ್ರೆ ಆ ಡಿಪಾರ್ಟ್ಮೆಂಟ್ ಅವ್ರು ನಿಮ್ಗೆ ಜಾಸ್ತಿ ಮಾಹಿತಿ ಕೊಡ್ಬೋದು. ಬಟ್ ನೀವು ಮೇನ್ ಹಾಸ್ಪಿಟಲ್ ಮಾಡ್ತಿದ್ರೆ ಸ್ಕೀಮ್ಸ್ ಅವೈಲೇಬಲ್ ಇದಾವೆ ಸರ್. ಬಟ್ ದುರ್ಮಾಂಸದ ಆಪರೇಷನ್ ಕ್ಯಾಂಪಲ್ಲಿ ಮಾಡಕ್ ಬರಲ್ಲ, ಅದಕ್ಕೆ ನಾವು ಕ್ಯಾಟ್ರಾಕ್ಟ್ ಮೇಲೆ ಸೆಲೆಕ್ಟ್ ಮಾಡ್ತಾ ಇರೋದು. ದುರ್ಮಾಂಸದ ನೀವು ಅಲ್ಲಿ ಬಂದು ಮಾಹಿತಿ ಕೇಳ್ಕೊಂಡ್ರೆ ಸಿಗುತ್ತೆ, ಅವೈಲೇಬಲ್ ಇದೆ, ಯಶಸ್ವಿನಿ ಸ್ಕೀಮ್ ಅವೈಲೇಬಲ್ ಇದೆ. ಅದ್ರ ಕಾರಣ ನಿಮ್ಗೆ ಜಾಸ್ತಿ ಮಾಹಿತಿ ಬೇಕಂದ್ರೆ ಅಲ್ಲೇ ಬಂದು ಕೇಳ್ಬೋದು.
ಈಗ ಜಸ್ಟ್ ಅಂತ ಹೇಳಿದ್ರೆ ನೀವು ಕ್ಯಾಂಪ್ ಅಂತ ಹೇಳಿದ್ರೆ ಏನೇನು ಚೆಕಪ್ ಮಾಡ್ತಾರೆ?
ಚೆಕಪ್ ಅಂದ್ರೆ ಈಗ ನಾವು ಸದ್ಯಕ್ಕೆ ಅಂದ್ರೆ ಅಲರ್ಜಿಕ್ ಪ್ರಾಬ್ಲಮ್ಸ್ ಇದೆ, ಅಥವಾ ದೃಷ್ಟಿ ಪ್ರಾಬ್ಲಮ್ ಇದೆ, ಕ್ಯಾಟ್ರಾಕ್ಟ್ ಇದೆ, ಅದನ್ನು ಕಾಂಪ್ರಿಹೆನ್ಸಿವ್ ಆಗಿ ಸ್ಕ್ರೀನ್ ಮಾಡ್ತೀವಿ. ಸ್ಕ್ರೀನ್ ಮಾಡಿ ಅದಕ್ಕೆ ಏನು ನೆಸೆಸರಿ ಟ್ರೀಟ್ಮೆಂಟ್ ಇದೆ ಅದನ್ನ ಕೊಡ್ಬೋದು. ಇಲ್ಲಿ ಅಲರ್ಜಿಕ್ ಕಂಜಕ್ಟಿವೈಟಿಸ್ ಆ ಟೈಪ್ ಇದ್ರೆ ನಾವು ಇಲ್ಲಿ ಡ್ರಾಪ್ಸ್ ಬರೆದು ಕೊಡ್ತೀವಿ. ಇಲ್ಲ ಸ್ಪೆಕ್ಟಕಲ್ ಪ್ರಿಸ್ಕ್ರಿಪ್ಷನ್ ಬೇಕಿದ್ರೆ ಅದನ್ನ ಅಕ್ಯುರೇಟ್ ಆಗಿ ಕೊಡ್ಬೇಕಂದ್ರೆ ನಾವು ಒಂದ್ ಸ್ವಲ್ಪ ಡೀಟೇಲ್ ಆಗಿ ಇವ್ಯಾಲ್ಯೂಯೇಷನ್ ಮಾಡ್ಬೇಕಾಗತ್ತೆ. ಸೊ ಅದಕ್ಕೆ ನಾವು ಹಾಸ್ಪಿಟಲ್ ಕಳಿಸ್ತೀವಿ ರೆಫರ್ ಮಾಡಿ. ಒಂದ್ಸಲ ವಿಷನ್ ಚೆಕ್ ಮಾಡಿ, ಅಲ್ಲಿ ರಿಫ್ರಾಕ್ಷನ್ ಮಾಡಿ, ಆಮೇಲೆ ಚೆಕಪ್ ಮಾಡಿ ಕೊಡ್ತೀವಿ. ಮತ್ತು ಕ್ಯಾಟ್ರಾಕ್ಟ್ ಇತ್ತಂದ್ರೆ ಅದನ್ನ ನಾವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಕ್ಯಾಂಪ್ ಮುಖಾಂತರ ಫ್ರೀ ಮಾಡ್ತೀವಿ.
ಸಹಾಯ ಬೆಂಬಲ ಮಾಡಿದವರು?
ಸಹಾಯ ಬೆಂಬಲ ಮಾಡಿದವರು ನಮ್ಮ ಹಾಸ್ಪಿಟಲ್ ವತಿಯಿಂದ ನಮ್ಮ ಕೋಆರ್ಡಿನೇಟರ್ ಆಯ್ತು, ನಮಗೆ ಇಲ್ಲಿ ಮಸ್ಜಿದ್ ಅವ್ರದ್ದು ಕಾರ್ಪೊರೇಟರ್.
ಈಗ ನೆಕ್ಸ್ಟ್ ಟೈಮ್ ಇದು ಮಾಡಿ ಕರಿಬೇಕಾದ್ರೆ ಮತ್ತೇನು ಚಾರ್ಜಸ್ ಏನು ಬೇರೆ ಸಂಘದವ್ರು?
ಇಲ್ಲ ಸರ್, ಕ್ಯಾಂಪ್ ಇದ್ರೆ ಫ್ರೀ ಇರುತ್ತೆ, ಉಳ್ಕಿದ್ದೆ ನಾವು ಚಾರ್ಜ್ ಮಾಡೋದು.
ನಿಮಗೆ ಏನಾದ್ರು ಬೇರೆ ಕ್ಯಾಂಪ್ ಮಾಡ್ಬೇಕು
ನೀವು ಅಲ್ಲಿ ನಮ್ಮ ಇವ್ರು ಇರ್ತಾರೆ ಕೋಆರ್ಡಿನೇಟರ್, ಅವ್ರ ಮುಖಾಂತರ ನೀವು ಬಂದು ಹೇಳಿದ್ರೆ ಅವ್ರು ಮಾಡಿಕೊಡ್ತಾರೆ.
ಮಾಡ್ಬೋದು. ಏನು ಚಾರ್ಜಸ್?
ಇಲ್ಲ ಸರ್, ಇದಕ್ಕೇನು ಚಾರ್ಜ್ ಇದೆ ಇರಲ್ಲ, ಕ್ಯಾಂಪ್ ಚಾರ್ಜ್ ಇದೆ.
ಉಚಿತವಾಗಿ ಅಂತ ಇದು ಮಾಡ್ತಾರೆ, ತಪಾಸಣೆಗೆ ಏನಾದ್ರು ಚಾರ್ಜಸ್?
ಇಲ್ಲ ಸರ್, ಇಲ್ಲೆಲ್ಲ ಉಚಿತವಾಗಿ ಮಾಡೋದು, ನಾವು ಯಾರಿಗೂ ಇಲ್ಲಿ ಚಾರ್ಜ್ ಮಾಡ್ತಾ ಇಲ್ಲ.
ಅಲ್ಲಿ ಹೋದ್ಮೇಲೆ ಏನಾದ್ರು ಚಾರ್ಜ್?
ಪ್ರೈವೇಟ್ ಹಾಸ್ಪಿಟಲ್ ಹೋದ್ರೆ ಚಾರ್ಜ್ ಆಗುತ್ತೆ ಸರ್. ಕ್ಯಾಂಪ್ ಅಲ್ಲಿ ಮಾಡಿದ್ರೆ ನಾವು ಯಾವುದೂ ಚಾರ್ಜ್ ಮಾಡಲ್ಲ. ಕ್ಯಾಟ್ರಾಕ್ಟ್ ಸರ್ಜರಿ ಕ್ಯಾಂಪಲ್ಲಿ ಮಾಡಿಸಿದ್ರೆ ಏನೂ ಫ್ರೀ, ಯಾವ ಚಾರ್ಜ್ ಮಾಡಲ್ಲ, ಎಲ್ಲ ಫ್ರೀ ಇರುತ್ತೆ.
ಕ್ಯಾಂಪ್. आपके ऑफिस से AIMIM party से जो ये कार्यक्रम हुआ है, इस कार्यक्रम के अंदर सभी लोगों ने बताया कि हम लोगों का फ्री इलाज हो रहा है, बहुत से अच्छा हो रहा है, बहुत अच्छा काम हो रहा है बोलते बताया।
जी सर।
लेकिन इसमें एक चीज ऐसी खाई जा रही है कि अब जब हॉस्पिटल में जब या चेकअप कराने आ रहा है आपके पास कैंप, चेकअप कराने के बाद में जो बुजुर्ग लोग हैं उनके लिए अब वो हॉस्पिटल में बुला रहे हैं, तो बुलाने के बाद में वो जाएंगे कैसे, उसके लिए कुछ आपके ऑफिस से कुछ इंतजाम किया गया?
माशाअल्लाह, तमाम तारीफ अल्लाह रब्बुल आलमीन के लिए, दुरूद सलाम नबी पाक सल्लल्लाहु अलैहि वसल्लम पर। अल्लाह का लाख लाख शुक्र है, मजलिस इत्तेहादुल मुस्लिमीन के वार्ड नंबर इकहत्तर के कारपोरेटर जनाब नज़ीर अहमद वन्याल साहब ने जो सदर सोफे मस्जिद की सहन में जो जमात की सदारत में प्रोग्राम को तय किया था, अल्हम्दुलिल्लाह ये काफ़ी सक्सेस हो चुका है। आपने भी आपकी माती की आंखों से यहाँ पर देखा, हिंदू मुस्लिम माशाअल्लाह तमाम ज़रूरतमंद जो है आए हैं। तो उस सिलसिले से आपने बड़ी अच्छी बात पूछी है। कई यहाँ पर लोगों को हमने ज़ईफ लोगों को देखा जो वो अफोर्ड नहीं कर सकते वसूर तक जाना या एम एम जोशी साहब के दवे खाने तक जाना। इसीलिए हमारे जो डिस्ट्रिक्ट के सदर है जनाब नज़ीर अहमद वन्याल और इस वार्ड के जो कारपोरेटर साहब है, उन्होंने एक सहूलत की है।
जितने भी लोग हैं वो बाईस तारीख को अपॉइंटमेंट मिला है। हमारा जो दारुसलाम है प्रधान एक्कल का, उस दारुसलाम के तरफ वहां पर जो है ना सुबह आठ बजे तमाम लोगों के लिए कारपोरेटर साहब की जानिब से एहतमाम है, जाकर उनका जो पूरा चेकअप होने के बाद फिर उनको लेकर आकर ऑफिस के पास छोड़ा जाएगा इंशाल्लाह।
और कितने लोग हो सकते हैं?
अल्हम्दुलिल्लाह वो कितने भी लोग क्यों ना हो, कितने भी लोग क्यों ना हो, जो अफोर्ड नहीं कर सकते वहां तक जाना, जो ज़ईफ है या हालात सही नहीं है, वो हमारे ऑफिस तक आ सकते हैं। हमारे ऑफिस से उनको जाकर लाने तक वो कारपोरेटर साहब इंशाल्लाह उसका एहतमाम करेंगे।
अभी जो जो चीज़ डॉक्टर ने बताया कि अगर मांस आदि ये रहा तो गोश्त वगैरह रहा या फिर कैटराक्ट का कुछ प्रॉब्लम रहा तो उसके लिए कुछ योजना कार्ड हो या फिर सीनियर सिटीजन हो, ऐसा कुछ कार्ड के अगर कुछ भी नहीं रहा तो कैसा है?
जी जी सर, अभी आपने यहाँ पर देखा होगा दो चार लोगों का कुछ भी नहीं था, तो वो डॉक्टर साहब उन्होंने बाहर भेजा था, फिर यहाँ के जो कारपोरेटर साहब हैं उनको बात करके फिर उनको चेकअप करके बाहर लाए हैं। अब दुआ करीजिए इंशाल्लाह वहां पर भी अगर उनका कोई डॉक्यूमेंट्स नहीं है, कोशिश करेंगे, पूरी कोशिश करेंगे, आप लोगों की भी कोशिश रहेगी, हमारी भी कोशिश रहेगी इंशाल्लाह कि उनका पूरी तरह से हो जाए, उसके लिए हम मेहनत करेंगे।
अभी आप ये काम सिर्फ मोहल्ले की तरफ से किए हैं या पूरे hubli के अवाम के से किए हैं?
अल्हम्दुलिल्लाह सिर्फ हमने वार्ड नंबर इकहत्तर को महदूद नहीं किया, यहाँ पर नारायण सोपे से आए, old Hubli से आए, आनंद नगर से आए, गोशा टाउन से आए, ईश्वर नगर से आए हैं, और उसी तरह से बीडी प्लॉट से आए हैं, और खसे मल्ले से आए हैं, उसके बाद अल्हम्दुलिल्लाह या एस एम कृष्णा नगर से आए हैं, विशाल नगर से आए हैं, और नूरानी प्लाट से आए, टीपू नगर से आए।
किसी को पाबंदी नहीं है।
इसका इंतजाम इसका इंतजाम के लिए यंग कमेटी से बात की थी या जमात से बात की थी आपने?
किसी का कहाँ पर जी, यहाँ पर हमने जमात से राब्ता किया था।
यहाँ इंतजाम कराने?
हम मजलिस की जानिब से जमात का तहे दिल से शुक्रिया अदा करते हैं कि उन्होंने हमारे कंधे से कंधा मिलाकर अपनी दुआओं से अपना साथ पूरी तरह से हमें ताउन फरमाया। शुक्रिया।